ನಂಜನಗೂಡಿನ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಹಾಗೂ ತಾಲೂಕು ಆಡಳಿತದ ವತಿಯಿಂದ 77ನೇ ಗಣರಾಜ್ಯೋತ್ಸವ ದಿನಾಚರಣೆಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ವಂದೇ ಮಾತರಂ.
ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಉಪಸ್ಥಿತಿಯಲ್ಲಿ ನೂತನ ತಹಶೀಲ್ದಾರ್ ಸ್ಮಿತಾ ರಾಮು ಅವರು ರಾಷ್ಟ್ರೀಯ ಧ್ವಜಾರೋಹಣ ನೆರವೇರಿಸಿದರು. ಧ್ವಜಾರೋಹಣದ ಬಳಿಕ ಪೊಲೀಸ್ ಇಲಾಖೆ ಸೇರಿದಂತೆ ಪಟ್ಟಣದ ವಿವಿಧ ಶಾಲಾ ಮಕ್ಕಳಿಂದ ಆಕರ್ಷಣೀಯ ಪಥಸಂಚಲನೆ ನಡೆದು ಅತಿಥಿ ಗಣ್ಯರಿಗೆ ಗೌರವ ವಂದನೆ ಸಲ್ಲಿಸಿದರು. ಗೌರವ ವಂದನೆ ಸ್ವೀಕರಿಸಿ ತಹಶೀಲ್ದಾರ್ ಸ್ಮಿತಾ 77ನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸಿ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ಸಂವಿಧಾನ ಹಾಗೂ ಗಣರಾಜ್ಯೋತ್ಸವದ ಬಗ್ಗೆ ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ಮುಖ್ಯ ಭಾಷಣಕಾರರಾದ ಪ್ರೊಫೆಸರ್ ಮಾರುತಿ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ಬರೆಯದೇ ಇದ್ದಿದ್ರೆ ಇಂದು ದೇಶದ ಸ್ಥಿತಿಗತಿ ಏನಾಗ್ತಿತ್ತು ಎಂದು ಊಹೆ ಮಾಡುವುದಕ್ಕೂ ಸಾಧ್ಯವಿರಲಿಲ್ಲ. ಹಾಗಾಗಿ ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ಹಾಗೂ ಪ್ರಮುಖ ಸಂವಿಧಾನವನ್ನ ಓದಿ ಅದರ ಆಶಯಗಳನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದು ಸಂವಿಧಾನ ಹಾಗೂ ಗಣರಾಜ್ಯೋತ್ಸವದ ಬಗ್ಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲಿನ ಗಣ್ಯರು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಅಲ್ಲದೆ ಕಳೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾವಂತ ಮೂವರು ವಿದ್ಯಾರ್ಥಿಗಳಿಗೆ ಸರ್ಕಾರದ ವತಿಯಿಂದ ತಲಾ 50,000 ರೂಪಾಯಿ ವಿತರಣೆ ಮಾಡಿ ಸನ್ಮಾನಿಸಲಾಯಿತು.
ನಂತರ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಿವಿಧ ಶಾಲಾ ಮಕ್ಕಳು ದೇಶಭಕ್ತಿ ಗೀತೆಗಳು ಹಾಗೂ ಸಿನಿಮಾ ಹಾಡುಗಳಿಗೆ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಅಳವಡಿಸುವ ಮೂಲಕ ಮಾಡಿದ ಸಾಮೂಹಿಕ ನೃತ್ಯಗಳು ನೆರೆದಿದ್ದ ಜನರ ಮನಸೂರೆಗೊಂಡರು.
ನೋಡು ಭೀಮ, ವಿದ್ಯಾರ್ಥಿಗಳು ಎಲ್ಲರೂ ನಿನ್ ಪರವಾಗಿದ್ದಾರೆ. ನೀನ್ ಇಲ್ಲಿ ಓದ್ತಿದ್ಯಾ ಅಂದ್ರೆ ಈ ಸ್ಕೂಲ್ ಪುಣ್ಯ ಮಾಡಿತ್ತು. ದೊಡ್ಡ ನಮಸ್ಕಾರ ನಿನ್ಗೆ. ಓದ್ಗೋಸ್ಕರ ಪ್ರಾಣ ಕೊಡಕ್ಕೂ ಹೆಸರಲ್ಲೋ.
ಆದ ಸಂವಿಧಾನ ಬೇಕಾಯಿತು. ಎಲ್ಲ ನಾಗರಿಕರಿಗೆ ಸಮಾನ ಹಕ್ಕು, ನ್ಯಾಯ ಮತ್ತು ಸ್ವಾತಂತ್ರ್ಯ ನೀಡಲು ಸಂವಿಧಾನವನ್ನು ಬರೆಯಲಾಯಿತು. Doctor B R. Ambedkar, Jawaharlal Nehru, Doctor Rajendra Prasad ಮತ್ತು ಇತರ ನಾಯಕರು.
ಈ ಸಂವಿಧಾನದಿಂದ ಎಲ್ಲ ಮಕ್ಕಳಿಗೂ, ಮಹಿಳೆಯರಿಗೂ ಮತ್ತು ಬಡವರಿಗೂ ನ್ಯಾಯ ಸಿಗಬೇಕು.
ಅದೇ ನನ್ನ ಗುರಿ. ಎಲ್ಲರೂ ಸಮಾನರು ಎಂಬುದನ್ನು ಸಂವಿಧಾನ ಹೇಳುತ್ತದೆ. ನೀವು ಮಕ್ಕಳಿಗೆ ಏನು ಸಂದೇಶ ಕೊಡ್ತಾ ಇದ್ದೀರಾ? ಶಿಕ್ಷಣ ಪಡೆಯಿರಿ, ಪ್ರಶ್ನೆ ಕೇಳಿರಿ, ಒಳ್ಳೆಯ ನಾಗರಿಕರಾಗಿರಿ.
ಭವಿಷ್ಯ ನಿಮ್ಮ ಕೈಯಲ್ಲಿದೆ. ದೇಶವನ್ನು ಪ್ರೀತಿಸಿ, ನಿಯಮಗಳ
ಇದೆ. ಒಂದು ಕಮಿಷನ್ ಇರ್ಬೋದು, ಒಂದು ಚುನಾವಣಾ ಕಮಿಷನ್ ಇರ್ಬೋದು, ಎಲ್ಲವೂ ನಮ್ಮ ಸಂವಿಧಾನದ ಒಳಗಡೆನೆ ಬರುವುದು. ನಮ್ಮ ನಡೆ ನುಡಿ, ನಾವು ಏನೇ ಒಂದು ಮಾಡಬೇಕು ಅಂದ್ರೂ ಅದು ಸಂವಿಧಾನದಲ್ಲೇ ಬರಬೇಕಾಗಿರೋದು. ನಮ್ಮ ಭಾರತದ ಸಂವಿಧಾನ ನೋಡಿದ್ರೆ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಪಠಣ ಮಾಡಿ ಹಂತಕ್ಕೆ ಬಂದು ಇದನ್ನ 1950ರಲ್ಲಿ ನಾವು ಜಾರಿಗೊಳಿಸ್ಕೊತೀವಿ. ಅದೇ ರೀತಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಏನು ಸಂವಿಧಾನದ ಮೂಲಕ ಈ ಆಶಯಗಳನ್ನು ನಮಗೆ ಕೊಟ್ಟಿದ್ದಾರೋ, ಆ ಆಶಯಗಳನ್ನ ಅರಿತು ಇವತ್ತು ನಮ್ಮ ಸರ್ಕಾರ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಯಶಸ್ವಿಯಾಗಿ 5 ಗ್ಯಾರಂಟಿಗಳ ಭರವಸೆಯನ್ನ ಇವತ್ತು ಈಡೇರಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಒಂದು ಸವಲತ್ತನ್ನು ತಲುಪಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಇವತ್ತು ಮಾಡಿದ್ದಾರೆ. ಹಲವಾರು ಟೀಕೆ ಟಿಪ್ಪಣಿಗಳಾಗ್ತದೆ, ಆದ್ರೂ ಕೂಡ ನಮಗೆ ನಮ್ಮ ಸರ್ಕಾರಕ್ಕೆ ಹೆಮ್ಮೆ ಇದೆ.
ತುಂಬ 49 ಆದ ತಕ್ಷಣ 1950ರಲ್ಲಿ ಇಷ್ಟು ಆ ಅಂಶಗಳನ್ನು ನಾವು ನೋಡ್ಕೊಂತ ಬಂದಾಗ ಸಾಕಷ್ಟು ಬೆಳವಣಿಗೆಗಳು ಈ ದೇಶದಲ್ಲಿ ಆಗಿದೆ. ಕಾನೂನಾತ್ಮಕವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ನಾವು ನೋಡ್ಕೊಂಡ್ ಬರ್ಬೇಕಾಗ್ತದೆ. ಇದರಲ್ಲಿ ಇತ್ತೀಚಿನ ವಾತಾವರಣಗಳಲ್ಲಿ ನಾವು ನೋಡುವ ಹಾಗೆ ಸ್ವಲ್ಪ ಕ್ರಿಟಿಕಲ್ ಆಗಿ ಮಾತಾಡಬೇಕಾದ್ರೆ ಪ್ರತ್ಯೇಕತಾವಾದ ಇರ್ಬೋದು, ಕೋಮುವಾದ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು.